ಮಾಲವಿ ಕಿರು ಜಲಾಶಯದ ಕ್ರಸ್ಟ್ ಗೇಟ್ನಲ್ಲಿ ಸಮಸ್ಯೆ ಕಾಣಿಸಿಕೊಳ್ತಾ ಇದೆ. ಹೀಗಾಗಿ ವ್ಯರ್ಥವಾಗಿ ಹರಿದು ಹೋಗ್ತಾ ಇದೆ ಜಲಾಶಯದ ನೀರು. 2 ಟಿಎಂಸಿ ಸಂಗ್ರಹ ಸಾಮರ್ಥ್ಯವಿರುವಂತಹ ಡ್ಯಾಮ್ ಇದು. ಆದರೆ ಇಲ್ಲಿನ ಕ್ರಸ್ಟ್ ಗೇಟ್ನ ಸಮಸ್ಯೆಯಿಂದ ನೀರು ವೇಸ್ಟ್ ಆಗಿ ಹೋಗ್ತಾ ಇದೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಹಿರೇಮಠ್ ಶಾಸಕರ ಜೊತೆ ಮಾತುಕತೆ ನಡೆಸಿದ್ದಾರೆ, ನೋಡ್ಕೊಂಡು ಬನ್ನಿ.
ರಾಜ್ಯದ ಪ್ರತಿಷ್ಠಿತ ಜಲಾಶಯಗಳಲ್ಲಿ ಒಂದಾದಂಥ ತುಂಗಭದ್ರಾ ಜಲಾಶಯದ 19ನೇ ಕ್ರಸ್ಟ್ ಗೇಟ್ ಏನಿದೆ ಅದು ಕಳೆದ ವರ್ಷ ನೀರಿನ ರಭಸಕ್ಕೆ ಕೊಚ್ಕೊಂಡು ಹೋಗಿತ್ತು. ಅದಾದ ನಂತರ ಒಂದು ವರ್ಷ ಆದರೂ ಕೂಡ ಆ ಕ್ರಸ್ಟ್ ಗೇಟನ್ನು ರಿಪೇರಿ ಮಾಡಲಿಕ್ಕೆ ರಾಜ್ಯ ಸರ್ಕಾರ ಕೂಡ ಮುಂದಾಗೋಲ್ಲ. ಅದೇ ರೀತಿಯಾದಂತಹ ಘಟನೆ Vijayanagara ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಮಾಲ್ವಿ ಜಲಾಶಯದ ಕ್ರಸ್ಟ್ ಗೇಟ್ ಕೂಡ ಅದೇ ದುರಂತವನ್ನು ಕೂಡ ಕಂಡಿತ್ತು. ಏನು ಹಗರಿಬೊಮ್ಮನಹಳ್ಳಿಯ ಈಗಿನ ಮಾಜಿ ಶಾಸಕರಾದಂತಹ ಭೀಮನಾಯಕ್ ಅವರು ಆ ಕ್ರಸ್ಟ್ ಗೇಟ್ಗೆ JCB ಮೂಲಕ ಅದನ್ನು ಡ್ಯಾಮೇಜ್ ಮಾಡ್ತಾರೆ. ನಂತರದಲ್ಲಿ ಆ ಕ್ರಸ್ಟ್ ಗೇಟ್ ತಾಂತ್ರಿಕ ದೋಷಕ್ಕೆ ಒಳಗಾಗುತ್ತೆ, ಅದು ಓಪನ್ ಆಗಲ್ಲ. ನಂತರದಲ್ಲಿ ಈ ಒಂದು ಹಗರಿಬೊಮ್ಮನಹಳ್ಳಿ ಕ್ಷೇತ್ರವನ್ನ ಪ್ರತಿನಿಧಿಸಿ ಜಯಗಳಿಸಿದಂತಹ JDS ಶಾಸಕರಾದಂತಹ ನೇಮರಾಜ್ ನಾಯಕ್ ಅವರು ಅದನ್ನ ಅನುದಾನವನ್ನು ಕೂಡ ಅದಕ್ಕೆ ಖರ್ಚು ಮಾಡಿಬಿಟ್ಟು ಅದನ್ನ ರಿಪೇರಿ ಮಾಡಿಸ್ತಕ್ಕಂಥ ಕೆಲಸಕ್ಕೆ ಮುಂದಾಗಿದ್ರು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಜೊತೆ ಮಾತಾಡ್ಲಿಕ್ಕೆ JDS ಶಾಸಕರಾದಂತಹ ನೇಮರಾಜ್ ನಾಯಕ್ ಅವರಿದ್ದಾರೆ. ಅವ್ರನ್ನೇ ಮಾತಾಡಿಸ್ತಾ ಹೋಗೋಣ. ಏನು ಈ ಮಾಲ್ವಿ ಜಲಾಶಯದ ಇತಿಹಾಸ ಏನು, ಯಾಕೆ ಕ್ರಸ್ಟ್ ಗೇಟು ಮುರಿದು ಹೋಯಿತು, ಅದರ ಪರಿಸ್ಥಿತಿ ಏನಿದೆ ಅನ್ನುವಂಥದ್ದನ್ನು ಕೂಡ ಅವ್ರನ್ನೇ ಮಾತಾಡ್ಸ್ತಾ ಹೋಗೋಣ. ಸರ್, ಈಗ ಈ ಭಾಗದ ಮಾಲ್ವಿ ಜಲಾಶಯ ಅಂದ್ರೆ ಈ ಭಾಗದ ರೈತರಿಗೆ ಒಂಥರ ಜೀವನಾಡಿ ಇದ್ದಾಗೆ. 2 ಟಿಎಂಸಿ ಇರ್ತಕ್ಕಂಥ ಈ ಒಂದು ಜಲಾಶಯದ ನೀರನ್ನೇ ನೆಚ್ಕೊಂಡು ಸುಮಾರು 10,000 ರಿಂದ 15,000 ಹೆಕ್ಟೇರ್ ಪ್ರದೇಶದ ರೈತರು ಕೂಡ ವಾಸ ಮಾಡ್ತಾ ಇದ್ರೆ ಬಹಳ ನಿರೀಕ್ಷೆ ಇದೆ, ನಮಗೆ ನೀರು ಸಿಗುತ್ತೆ, ನಾವು ಬೆಳೆ ಬೆಳಿತೀವಿ ಅನ್ನುವಂಥದ್ದು ಕೂಡ. ಆದ್ರೆ ಕ್ರಸ್ಟ್ ಗೇಟ್ ಸಮಸ್ಯೆ ಉಂಟಾಗುತ್ತೆ 2022ರಲ್ಲಿ. ತದನಂತರದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಅನುದಾನವನ್ನು ಖರ್ಚು ಮಾಡಿಬಿಟ್ಟು ಅದನ್ನ ರಿಪೇರಿ ಮಾಡಿಸ್ತಕ್ಕಂಥ ಕೆಲಸಕ್ಕೂ ಕೂಡ ತಾವು ಕೈ ಹಾಕಿದ್ರಿ. ಎಲ್ಲಿವರೆಗೂ ಬಂತು ಸರ್ ಈ ಕ್ರಸ್ಟ್ ಗೇಟ್?
ಸರ್, ಈಗ ಏನಾಗಿದೆ, ಇವತ್ತು ಆ ಗೇಟ್ಗಳನ್ನು ಅವತ್ತಿನ ದಿನ ಏನದ ಕರೆಕ್ಟಾಗಿ ನೀರು ಡ್ಯಾಮ್ನಲ್ಲಿ ಬಂದ ಸಂದರ್ಭದಲ್ಲಿ ಓವರ್ಫ್ಲೋ ಆಗುವಂಥದ್ದು ಮುನ್ಸೂಚನೆ ಇತ್ತು. ಅದನ್ನು ಗೇಟ್ ಎತ್ತಿ ಅದನ್ನು ಓವರ್ಫ್ಲೋ ಆಗುವಂಥ ಹಂತದಲ್ಲಿ ಇದ್ದಾಗ ನಾವು ನೀರನ್ನು ಹೊರಗೆ ಬಿಡುವಂಥ ಕೆಲಸವನ್ನು ಮಾಡಬೇಕಾಗಿತ್ತು. ಅವತ್ತು ನಿರ್ಲಕ್ಷ್ಯ ವಹಿಸಿದ ಮೇಲೆ ಇವತ್ತು ರೈತರಿಗೆ ಅನ್ಯಾಯ ಆಗಿದೆ. ಯಾಕಂತ ಹೇಳಿದ್ರೆ, ಅವತ್ತು ಆ ಗೇಟು ತಾರಾತೂರಿಯಲ್ಲಿ ಕಿತ್ತುಬಿಟ್ಟು ಆ ಗೇಟುಗಳನ್ನು ಹೆಂಗ ಬೇಕಂಗೆ ಹಿಟಾಚಿ ಇಟ್ಟು ಕಿತ್ತಿದ್ರೆ ಏನಾಗತ್ತೆ ಹೇಳಿ? ಇವತ್ತು ರೈತರಿಗೆ ನೀರಿನ ನಿಲ್ಲಿಸ್ಲಿಕ್ಕೆ ಆಗ್ತಾ ಇಲ್ಲ. ಅದಕ್ಕೆ ತೊಂದರೆ ಮಾಡದಂಥವ್ರು ಯಾರು? ಅದನ್ನು ಯಾರು ಹೇಳಿಕೆ ಕೊಟ್ಟಿದ್ದಾರೆ ಫೇಸ್ಬುಕ್ಕು ವಾಟ್ಸಪ್ನಲ್ಲಿ, ಅವರು ಉತ್ತರ ಕೊಡಲಿ ಅದಕ್ಕೆ. ಯಾಕಂದ್ರೆ ರೈತರಿಗೆ ತಪ್ಪು ಸಂದೇಶ ಕೊಡುವಂಥದ್ದು. ಅವರು ಮಾಡಿದ ಕೆಲಸವನ್ನ ನಾವು 2023 ಚುನಾವಣೆ ಆದ ನಂತರವೇ ಫಸ್ಟು ನಾವು 4,02,73,000 ಅನುದಾನವನ್ನು ತಂದು ಅದಕ್ಕೆ ಆದಂಥ ಟೆಂಡರ್ ಪ್ರಕ್ರಿಯೆಗಳು ಆದ ನಂತರ ಇವತ್ತು ಕಾಮಗಾರಿ ಪ್ರಾರಂಭ ಮಾಡಿದೆವು. ಇವತ್ತು 10 ಗೇಟುಗಳನ್ನು ದುರಸ್ತಿ ಮಾಡುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ವಿ. ಅದರಲ್ಲಿ 3 ಗೇಟು ರಿಪೇರಿ ಮಾಡಿ ಇಳಿಸಲಾಗಿದೆ. ಇನ್ನು 5 ಗೇಟು ಇನ್ನೊಂದು 10 ದಿನಕ್ಕೆ ರೆಡಿಯಾಗಿ ಮತ್ತೆ ಇಳಿಸುವಂಥ ಕೆಲಸವನ್ನು ಮಾಡ್ತದೆ. ಮತ್ತೆ ಇನ್ನ 2 ಗೇಟು ಕೂಡ ಅದು 5 ಗೇಟ್ ಆದ ಮೇಲೆ ಅದನ್ನು ರಿಪೇರಿ ಮಾಡಿ ಇಳಿಸುವಂಥ ಕೆಲಸ ಆಗ್ತದೆ. ಸ್ವಲ್ಪ ಜನಕ್ಕೆ ತಪ್ಪು ಸಂದೇಶ ಕೊಡುವಂಥದ್ದು ದಯಮಾಡಿ ನೀವು ಮಾಡ್ಲಿಕ್ಕೆ ಹೋಗಬೇಡಿ. ನಮ್ಮ ರೈತರು ಕೂಡ ಇದಕ್ಕೆ ಸಹಕರಿಸ್ಬೇಕು. ನಾವು ಆ ಇನ್ನ 2 ಗೇಟ್ ತೆಗಿಬೇಕಂದ್ರೆ ನೀರು ಪೂರ ಹೊರಗೆ ತೆಗಿಲೇಬೇಕು. ಯಾರು ತಪ್ಪು ಸಂದೇಶಕ್ಕೆ ಕಿವಿಗೊಡಬೇಡಿ. ಶಾಶ್ವತವಾಗಿ ನೆಕ್ಸ್ಟ್ ಮಾನ್ಸೂನಿಗೆ ನೀರು ನಿಲ್ಲಿಸುವಂಥ ಕೆಲಸವನ್ನು ನಾವು ಮಾಡ್ತೇವೆ, ಖಂಡಿತ, ಎರಡನೇ ಮಾತಿಲ್ಲ.
ಇದು ಹಗರಿಬೊಮ್ಮನಹಳ್ಳಿಯ ಶಾಸಕರಾದಂಥ ನೇಮರಾಜ್ ನಾಯ್ಕ್ ಅವರ ಮಾತು. ಆದಷ್ಟು ಬೇಗನೆ ಏನು ಮಾಲ್ವಿ ಜಲಾಶಯದ ಕ್ರಸ್ಟ್ ಗೇಟ್ಗಳನ್ನ ರಿಪೇರಿ ಮಾಡಲಾಗುತ್ತೆ ಮತ್ತು ಈ ಭಾಗದ ರೈತರು ಆತಂಕ ಪಡುವ ಅಗತ್ಯ ಇಲ್ಲ. ನಾನು ರೈತ ವಿರೋಧಿ ಶಾಸಕ ಅಲ್ಲ, ರೈತರ ಪರವಾಗಿಯೇ ಕೆಲಸ ಮಾಡುವಂತ ಶಾಸಕ ಎನ್ನುವಂಥ ಮಾತುಗಳನ್ನ ಹೇಳಿರ್ತಕ್ಕಂಥದ್ದು. Vijayanagaraದಿಂದ ಮಂಜುನಾಥ್.